ಪಾಕಿಸ್ತಾನ ಆಗಿರ್ಬೋದು, ಭಾರತ ಚೀನಾ ಆಗಿರ್ಬೋದು, ಅಥವಾ ಯಾವುದೇ ದೇಶ ಆಗಿರ್ಬೋದು, ಯುದ್ಧ ಅಂತ ಅಂದ್ರೆ ಅಲ್ಲಿ MiG-21 ಯುದ್ಧ ವಿಮಾನ ಇರಲೇಬೇಕು. ಭಾರತೀಯ ವಾಯುಪಡೆಯ ಅವಿಭಾಜ್ಯ ಅಂಗವಾಗಿತ್ತು ಈ MiG-21. ಅವಿಭಾಜ್ಯ ಅಂಗ ಅಂತ ಅಂದ್ರೆ ಎಷ್ಟು ಪ್ರಬಲವಾಗಿತ್ತು, ಎಷ್ಟು ಬಲಿಷ್ಠವಾಗಿತ್ತು, ಎಷ್ಟು ಇಂಪಾರ್ಟೆನ್ಸ್ ಆ ಒಂದು ಯುದ್ಧ ವಿಮಾನಕ್ಕೆ ಇತ್ತು ಅನ್ನೋದನ್ನ ಗಮನಿಸಬಹುದು. ಯುದ್ಧ ಸಂಘರ್ಷದ ಹೊತ್ತಲ್ಲಿ ಮಿಗ್ ಯುದ್ಧ ವಿಮಾನ ಬೇಕೇ ಬೇಕು. ಯುದ್ಧ ಸಂಘರ್ಷ ಅಥವಾ ಯುದ್ಧ ಶುರುವಾದ್ರೆ ಆ ಸಮಯದಲ್ಲಿ MiG-21 ಯುದ್ಧ ವಿಮಾನ ಬೇಕೇ ಬೇಕಾಗಿತ್ತು. 1965ರ ಪಾಕ್ ವಿರುದ್ಧದ ಯುದ್ಧದಲ್ಲಿ MiG-21 ನಿರ್ಣಾಯಕ ಪಾತ್ರವನ್ನು ವಹಿಸಿತ್ತು. 1971ರ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲೂ ಕೂಡ MiG-21 ಶೌರ್ಯವನ್ನ ಮೆರೆದಿತ್ತು. ಒಂದು ಕಡೆ 1965ರಲ್ಲಿ ಪಾಕಿಸ್ತಾನದ ವಿರುದ್ಧ, ಮತ್ತೊಂದು ಕಡೆ 1971ರಲ್ಲಿ ಮತ್ತೆ ಜಸ್ಟ್ 6 ವರ್ಷಗಳ ಅಂತರದಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ MiG-21 ಯುದ್ಧ ವಿಮಾನ ಶೌರ್ಯವನ್ನ ಮೆರೆದಿತ್ತು. 1999ರ ಕಾರ್ಗಿಲ್ ಯುದ್ಧದಲ್ಲೂ ಕೂಡ MiG-21 ಯುದ್ಧ ವಿಮಾನಗಳು ಪಾರಮ್ಯವನ್ನ ಮೆರೆದಿದ್ವು, ಪಾರುಪತ್ಯವನ್ನ ಸಾಧಿಸಿದ್ವು. ಕಾರ್ಗಿಲ್ ಯುದ್ಧ ಯಾರಿಗೆ ನೆನಪಿಲ್ಲ ಹೇಳಿ? 1999ರ ಕಾರ್ಗಿಲ್ ಯುದ್ಧದಲ್ಲಿ MiG-21 ತನ್ನದೇ ಆದಂಥ ಕೈಚಳಕವನ್ನ ತೋರಿಸಿತ್ತು. 2019ರ ಬಾಲಾಕೋಟ್ ವಾಯು ದಾಳಿ ಸಾರಥ್ಯವನ್ನ MiG-21 ವಹಿಸಿತ್ತು. 2019ರಲ್ಲಿ ಬಾಲಾಕೋಟ್ ವಾಯು ದಾಳಿ ಆಯ್ತಲ್ಲ, ಆ ಸಂದರ್ಭದಲ್ಲೂ ಕೂಡ. ಇನ್ನು ಆಪರೇಷನ್ ಸಿಂಧೂರ ಮೊನ್ನೆ ಮೊನ್ನೆ ನಡೀತು. ನಮ್ಮ ಅಮಾಯಕ 26 ಜನರನ್ನ ಪಾಕಿಸ್ತಾನದಲ್ಲಿ ಇಟ್ಟುಕೊಂಡು ಸಾಕಿ ಸಲುಹಿದ್ದಂತ ಆ ದುಷ್ಟರು, ದುರುಳರು, ಉಗ್ರರು ಬಲಿ ಪಡೆದುಕೊಂಡಿದ್ರಲ್ಲ, ಅದಕ್ಕೆ ವಿರುದ್ಧವಾಗಿ ನಿಂತಿತ್ತು ನಮ್ಮ MiG-21 ಯುದ್ಧ ವಿಮಾನ. ಅಂದ್ರೆ ಆಪರೇಷನ್ ಸಿಂಧೂರಕ್ಕೂ ಕೂಡ MiG-21 ಯುದ್ಧ ವಿಮಾನ ಸಜ್ಜಾಗಿತ್ತು, ಸಾರಥ್ಯವನ್ನ ವಹಿಸಿತ್ತು MiG-21. Pak ಪ್ರತಿ ದಾಳಿ ನಡೆಸಿದ್ರೆ ತಕ್ಕ ಪ್ರತ್ಯುತ್ತರ ಕೊಡ್ತಾ ಇತ್ತು MiG-21 ಯುದ್ಧ ವಿಮಾನ. ಇದು ಇದಕ್ಕೆ ಇದ್ದಂತ ಒಂದು ತಾಕತ್ತು. ಸೊ ಈಗಾಗಲೇ ಹೇಳಿದ ಹಾಗೆ 1965ರಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ, ಅದಾದ ನಂತರ 1971ರಲ್ಲಿ ಬಾಂಗ್ಲಾ ವಿಮೋಚನಾ ಸಂದರ್ಭದಲ್ಲಿ ಯುದ್ಧ ನಡೀತು. ಆ ಸಂದರ್ಭದಲ್ಲೂ ಕೂಡ MiG-21 ಯುದ್ಧ ವಿಮಾನ ಇತ್ತು. ಸೊ ಅದೇ ರೀತಿಯಾಗಿ 1999ರಲ್ಲಿ ದೊಡ್ಡ ಯುದ್ಧ, ಸೊ ಆ ಸಂದರ್ಭದಲ್ಲೂ ಕೂಡ ಭಾರತಕ್ಕೆ ಬಲವಾಗಿ ನಿಂತ್ಕೊಂಡಿದ್ದು MiG-21 ಯುದ್ಧ ವಿಮಾನ. ಸೊ ಮೊನ್ನೆ ಮೊನ್ನೆವರೆಗೂ ಬಾಲಾಕೋಟ್ ದಾಳಿ ಆಗಿರಬಹುದು, ಮೊನ್ನೆ ಆಪರೇಷನ್ ಸಿಂಧೂರ ಸಂದರ್ಭದಲ್ಲೂ ಕೂಡ ತಕ್ಕ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಸಜ್ಜಾಗಿತ್ತು ನಮ್ಮ MiG-21 ಯುದ್ಧ ವಿಮಾನ. ಆ ನಿಟ್ಟಿನಲ್ಲಿ ಇದುವರೆಗೂ ಕೂಡ ಕಾರ್ಯವನ್ನ ನಿರ್ವಹಿಸಿದೆ. ಭಾರತದ ವಾಯುಪಡೆಗೆ ಪ್ರಮುಖ ಅಸ್ತ್ರವಾಗಿ ಗುರುತಿಸಿಕೊಂಡಿದ್ದಂಥ ಯುದ್ಧ ವಿಮಾನ MiG-21.